ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ವೀಡಿಯೋಸ್ನ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ತುಂಬ ಚೆನ್ನಾಗಿರುವಂಥ ಬೆಳ್ಳಿ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದ್ದಾವೆ ಎಲ್ಲ ಕೂಡ ಆ್ಯಂಟಿಕ್ ಪೀಸ್ಗಳು. ಬನ್ನಿ ಹೇಗಿದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ನಿಮಗೆ ಯಾವ್ಯಾವ ಥರ ಜ್ಯುವೆಲರಿ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ಅದೇ ರೀತಿಯಾದಂಥ ಕಲೆಕ್ಷನ್ಸ್ನ ಖಂಡಿತವಾಗ್ಲೂ ಮಾಡ್ತೀನಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಇವಾಗ ನೋಡ್ತಾ ಇರುವಂಥದ್ದು ಗುಂಡಿನ ಸರ, ತುಂಬಾ ಚೆನ್ನಾಗಿದೆ ನೋಡಿ. ಇದು ಪ್ಯೂರ್ 92.5 ಸಿಲ್ವರಲ್ಲಿ ಮಾಡಿಸಿರುವಂಥದ್ದು. ಅದಕ್ಕೆ ಗೋಲ್ಡ್ ಕೋಟೆಡನ್ನು ಮಾಡಿದ್ದಾರೆ. 2 ಲೇಯರಲ್ಲಿ ಗುಂಡಿನ ಸರ ತುಂಬಾ ಚೆನ್ನಾಗಿದೆ. ಆ ಫಿನಿಶಿಂಗ್ ಆಗಿರ್ಬೋದು, ಗುಂಡಿನ ಡಿಸೈನ್ ಆಗಿರ್ಬೋದು, ಹಾಗೆ ಮಧ್ಯ ಮಧ್ಯದಲ್ಲಿ ಒಂದು ರೆಡ್ ಕಲರ್ ಸ್ಟೋನನ್ನು ಕೂಡ ಹಾಕಿದ್ದಾರೆ ಆ ಗುಂಡಿಗೆ. ತುಂಬ ಚೆನ್ನಾಗಿದೆ, 2 ಲೇಯರಲ್ಲಿದೆ. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಆನ್ಲೈನ್ ಪರ್ಚೇಸು ಕೂಡ ಮಾಡ್ಬೋದು, ಅಥವಾ ನೀವು ಶಾಪಿಗೆ ವಿಸಿಟ್ ಮಾಡಾದರೂ ಕೂಡ ಬೈ ಮಾಡ್ಬೋದು. ಇವರ ಶಾಪ್ ಅಡ್ರೆಸ್ ಬಂದು ಈ ಮಲ್ಲೇಶ್ವರಮಲ್ಲಿರುವಂಥದ್ದು, ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಅಂತ ಹೇಳ್ಬಿಟ್ಟು ಇಲ್ಲಿ ಅವ್ರದ್ದು ಇಮೇಲ್ ಐಡಿನೂ ಕೂಡ ಕೊಟ್ಟಿದ್ದೀನಿ, ಹಾಗೆ ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಕೊಟ್ಟಿದ್ದೀನಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ವಿಸಿಟ್ ಮಾಡ್ತೀರಾ, ಬೈ ಮಾಡ್ತೀರಾ ಅಂತಂದರೆ ಲೊಕೇಶನನ್ನು ಬೇಕಿದ್ದರೆ ಕಳಿಸ್ಕೊಂಡು ನೀವು ಶಾಪಿಗೆ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಇನ್ನು ಇದು ಚಾಂದ್ಬಾಲಿ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ ನೋಡಿ, ಪುಟ್ಟದಾಗಿ ತುಂಬ ಚೆನ್ನಾಗಿದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನು ಈ ಒಂದು ಬ್ಯಾಂಗಲ್ಸ್ ನೋಡಿ ತುಂಬ ಚೆನ್ನಾಗಿದೆ. ಈ ಒಂದು ಬ್ಯಾಂಗಲ್ಸು ಕೂಡ ಜಾಸ್ತಿ ಸ್ಟೋನ್ಸ್ ಏನು ಕೂಡ ಇಲ್ಲ, ಸಿಂಪಲ್ಲಾಗಿ ಒಂದು ಬ್ಯಾಂಗಲಿಗೆ 2-3 ಸ್ಟೋನ್ಸ್ ಅಷ್ಟೇ ಹಾಕಿದ್ದಾರೆ, 3-3 ಸ್ಟೋನ್ ಅಷ್ಟೇ ಹಾಕಿದ್ದಾರೆ. ಚಿಕ್ಕ ಚಿಕ್ಕ ಪುಟಾಣಿ ಸ್ಟೋನ್ಗಳು ಒಂಥರ ತುಂಬ ಚೆನ್ನಾಗಿದೆ, ತುಂಬ ಯೂನಿಕ್ ಆಗಿ ತುಂಬಾ ಚೆನ್ನಾಗಿದೆ. ಡೈಲಿ ವೇರು ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ನೋಡಿ. ಇನ್ನು ಈ ಲಾಂಗಾರ ಬಂದು ತುಂಬಾ ಚೆನ್ನಾಗಿದೆ. ಇದು ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಇದೆ, ಆ ಕಡೆ ಈ ಕಡೆ ಸರದಲ್ಲಿ ಲಕ್ಷ್ಮಿ ಪಕ್ಕ ಪಿಕಾಕ್ ಡಿಸೈನ್ಸ್ ಇದೆ. ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಆಗಿದೆ. ಆ ಒಂದು ನಕ್ಲೇಸಿಗೆ ಆ ಗ್ರೀನ್ ಕಲರ್ ಬೀಡ್ಸ್ ಹಾಕಿರೋದ್ರಿಂದನೇ ತುಂಬ ಹೈಲೈಟಾಗಿ ಕಾಣ್ತಾ ಇದೆ, ಹಾಗೆ ತುಂಬ ಗ್ರ್ಯಾಂಡಾಗೂ ಕೂಡ ಇದೆ. ಇನ್ನು ಇವೆಲ್ಲ ಬಂದು ಬೀಡ್ಸ್ ಸರಗಳು, ಕಲರ್ ಕಲರ್ ಬೀಡ್ಸಲ್ಲಿ ಮುತ್ತಿಂದು ಕೂಡ ಜಾಸ್ತಿ ಇದ್ದಾವೆ. ಹಾಗೆ ಗ್ರೀನ್ ಕಲರು, ಪಿಂಕ್ ಕಲರಲ್ಲೂ ಕೂಡ ಅವೈಲೇಬಲ್ ಇದೆ, ಚೋಕರು ಕೂಡ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಈ ಥರನೂ ಇವಾಗ ಸ್ವಲ್ಪ ಈ ಥರ ತುಂಬ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಈ ಥರ ಮುತ್ತಿಂದಾಗಲಿ, ಕಲರ್ ಕಲರ್ ಬೀಡ್ಸ್ ಆಗಲಿ, ಗ್ರೀನು, ಪಿಂಕು, ಬ್ಲೂ, ಸೊ ಈ ಥರ ಮಿಕ್ಸ್ ಕಲರ್ಗಳು, ಸೊ ಈ ರೆಡ್ಡು, ಈ ಥರ ಸರಗಳು ಹೇಳಬೇಕಂತಂದರೆ ಇವಾಗ ಸ್ವಲ್ಪ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬ ಥರ ವೆರೈಟೀಸ್ ಇದೆ, ಹಾಗೆ ತುಂಬ ಥರ ಕಲೆಕ್ಷನ್ಸು ಕೂಡ ಇದೆ. ಯಾವುದೇ ಇಷ್ಟ ಆದರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಅಥವಾ ಈ ನಿಮಗೆ ಇಷ್ಟ ಆಗಿರೋದು ಏನಾದರೂ ಪ್ರೆಸೆಂಟ್ ಸ್ಟಾಕ್ ಇಲ್ಲ ಅಂತಂದರೆ ಬೇಕಿದ್ದರೆ ಮತ್ತೆ ಅವರು ಮಾಡಿಸಿ ಕೂಡ ಕೊಡ್ತಾರೆ.
ಹಾಗೆ ಇವತ್ತಿನ ಜ್ಯುವೆಲರಿ ಕಂಪ್ಲೀಟಾಗಿ ಆ ಪ್ಯೂರ್ 92.5 ಸಿಲ್ವರಲ್ಲಿ ಮಾಡಿಸಿರುವಂಥ ಜ್ಯುವೆಲರಿ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ನೀವೀಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಕಲೆಕ್ಷನ್ಸು ಅಂತೇಳ್ಬಿಟ್ಟು. ಹಾಗೆ ಇವೆಲ್ಲ ನಕ್ಲೆಸ್ಗಳು ಹಾಗೆ ಚೋಕರ್ಗಳೆಲ್ಲ ಮತ್ತೆ ರೀಸ್ಟಾಕ್ ಮಾಡಿಸಿದಾರಂತೆ. ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಸ್ಗಳೆಲ್ಲ. ನಿಮಗೆ ಯಾವುದೇ ಇಷ್ಟ ಆದ್ರೂ ಕೂಡ ಬೇಗ ಬೇಗ ಬೈ ಮಾಡಿ. ಹಾಗೆ ಪ್ರೆಸೆಂಟ್ ನಾನು ಹೇಳ್ದಂಗೆ ಸ್ಟಾಕ್ ಏನಾದರೂ ಇರಲಿಲ್ಲ ಅಂತಂದರೆ ಮತ್ತೆ ರೀಸ್ಟಾಕ್ ಮಾಡು ಕೂಡ ಕೊಡಿಸ್ತಾರೆ. ಆ ಟೈಮನ್ನೇ ತೊಗೊತಾರೆ 1 ವೀಕ್ವರೆಗೂ. ಆ 1 ವೀಕ್ ಆದಮೇಲೆ ನಿಮಗೆ ಮಾಡಿಸಿ ಕೂಡ ಕೊಡ್ತಾರೆ. ತುಂಬ ಚೆನ್ನಾಗಿದೆ ನೋಡಿ. ಸಿಂಪಲಿಂದ ಹಿಡಿದು ಅಪ್ ಟು ಗ್ರ್ಯಾಂಡ್ವರೆಗೂ ಕೂಡ ಎಲ್ಲ ರೀತಿಯಾದಂಥ ಕಲೆಕ್ಷನ್ಸ್ಗಳು ಕೂಡ ಇದೆ. ಶಾರ್ಟ್ ನಕ್ಲೆಸ್ಸು, ಲಾಂಗ್ ನಕ್ಲೆಸ್ಸು ಎಲ್ಲ ಕೂಡ ಅವೈಲೇಬಲ್ ಇದೆ. ಇದು ಕಾಸಿನ ಸರ, ಮೇಲ್ ಒಂದು ಲೇಯರ್ ಪಿಕಾಕ್ ಡಿಸೈನ್ ಇದೆ, ಕೆಳಗಡೆ ಕಾಸಿನ ಡಿಸೈನ್ ಇದೆ. ಕಾಸಿಗೆ ಫ್ಲವರು ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಹೇಳಬೇಕಂತಂದರೆ ತುಂಬ ಗ್ರ್ಯಾಂಡಾಗಿದೆ. ಇನ್ನು ಈಗ ನೋಡ್ತಾ ಇರುವಂಥ ಗುಂಡಿನ ಸರನೂ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಜಾಸ್ತಿ ತುಂಬ ಏನು ಸ್ಟೋನ್ಸ್ ಎಲ್ಲ ಏನು ಹಾಕಿಲ್ಲ. ಅಟ್ಲೀಸ್ಟ್ ಒಂದು ಸರಗಳು ಅಂತಂದಮೇಲೆ ಇಷ್ಟು ಸ್ವಲ್ಪ ಸ್ವಲ್ಪನಾದರೂ ಇರಬೇಕು, ಅಂದರೆ ಒಂಥರ ಲುಕ್ ಅನಿಸುತ್ತೆ ನೋಡೋದಕ್ಕೆ. ಫುಲ್ ಪ್ಲೇನ್ ಆಗಿಬಿಟ್ರೆ ಅಷ್ಟು ಚೆನ್ನಾಗೂ ಕೂಡ ಅನಿಸಲ್ಲ. ಇನ್ನು ಇದು ಬಂದು ಮುತ್ತಿನ ಲಾಂಗ್ ಸರ, ತುಂಬ ಚೆನ್ನಾಗಿದೆ ನೋಡಿ. ಒಂಥರ ತುಂಬ ಟ್ರೆಂಡಿಯಾಗಿ, ಯುನೀಕಾಗಿ, ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಆ ಒಂದು ಸರಕ್ಕೆ ಆ ಪೆಂಡೆಂಟು ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ. ಹಾಗೆ ಗ್ರೀನು ಪಿಂಕು ರೂಬಿ ಹಾಕಿದಾರಲ್ಲ, ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಈ ಒಂದು ನಕ್ಲೇಸಿಗೂ. ಇನ್ನು ಈ ಪುಟ್ಟ ಪುಟ್ಟ ಜುಮ್ಕ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಗ್ರ್ಯಾಂಡ್ ಫಂಕ್ಷನ್ಗಳಿಗೂ ಕೂಡ ವೇರ್ ಮಾಡ್ಬೋದು, ಹಾಗೆ ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೂ ಕೂಡ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಒಂಥರ ಯುನಿಕ್ಕಾಗಿ ಕ್ಯೂಟ್ ಕ್ಯೂಟಾಗಿ ಪುಟ್ಟದಾಗಿ ತುಂಬಾ ಚೆನ್ನಾಗಿದೆ. ಇನ್ನು ಈ ಲಹಂಗಾರ ಕಾಸಿಂದು, ಕಾಸಿನ ಮೇಲೆ ಒಂದೊಂದು ಲಕ್ಷ್ಮಿ ಡಿಸೈನ್ ಇದೆ. ಆಲ್ಮೋಸ್ಟ್ ನಕ್ಲೆಸಲ್ಲಿ ಕಂಪ್ಲೀಟ್ ಜಾಸ್ತಿ ಲಕ್ಷ್ಮಿನೇ ಇದೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ಯೂನಿಕ್ಕಾಗಿ, ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೀವು ವೇರ್ ಮಾಡಿದರೆ ತುಂಬ ಹೆವಿಯಾಗಿ ಅನಿಸುತ್ತೆ. ಬಟ್ ಲುಕ್ ವೈಸ್ ನೋಡೋದಾದರೆ ತುಂಬಾ ಚೆನ್ನಾಗಿದೆ. ನೀವು ಫಿನಿಶಿಂಗ್ ಎಲ್ಲ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಸ್ವಲ್ಪ ಹೆವಿ ವೆಯ್ಟಲ್ಲೇ ಬರುತ್ತೆ. ಸಿಲ್ವರ್ ಅಲ್ವಾ, ತುಂಬ ಏನು ಜಾಸ್ತಿ ಪ್ರೈಸು ಕೂಡ ಆಗಲ್ಲ. ಗೋಲ್ಡಲ್ಲಿ ಅಂತಂದರೆ ಆ ಥರ ಎಲ್ಲ ನಿಮಗೆ ಅರೌಂಡ್ ಒಂದು 50 ಮೇಲೇ ಮಾಡಿಸ್ಕೋಬೇಕಾಗುತ್ತೆ. 50, 60, 70 ನೀವು ಎಷ್ಟು ವೆಯ್ಟಾಗಿ ಮಾಡಿಸ್ಕೊತೀರ ಅಷ್ಟು ಚೆನ್ನಾಗಿ ಬಾಳಿಕೆ ಬರ್ತಾ ಹೋಗುತ್ತೆ. ಸೊ ಇದು ಬಂದು ಬೀಡ್ಸ್ ಹಾರಗಳು. ಇದು ಕೂಡ ಅಷ್ಟೇ, ಆವಾಗಲೇ ಹೇಳಿದೆ ತುಂಬ ಕಲೆಕ್ಷನ್ಸ್ ಇದ್ದಾವೆ ಬೀಡ್ಸ್ ಹಾರಗಳು ಕೂಡ ಇವರ ಶಾಪಲ್ಲಿ ಅಂತ ಹೇಳ್ಬಿಟ್ಟು. ಹಾಗೆ ಇವ್ರದ್ದು ಇನ್ಸ್ಟಾಗ್ರಾಮಲ್ಲೂ ಪೇಜು ಕೂಡ ಇದೆ. ಇದು ಈ ಒಂದು ನೆಕ್ಲೆಸ್ ಬಂದು 2 in 1. ಒಂದು ಸೈಡು ಗ್ರೀನ್ ಕಲರ್ ಇದೆ, ಒಂದು ಸೈಡು ಸ್ವಲ್ಪ ಮೆರೂನ್ ರೆಡ್ಡಿಶ್ ಬರುತ್ತೆ, ಆ ರೀತಿಯಾಗಿದೆ. ತುಂಬ ಚೆನ್ನಾಗಿದೆ. 2 in 1. ನಿಮ್ಗೆ ಯಾವ ಏನಾದರೂ ಸ್ಯಾರಿ ಮ್ಯಾಚಿಂಗ್ ಬೇಕಂತಂದರೆ ಟ್ವಿಸ್ಟ್ ಮಾಡಿ ಹಾಕೋಬೋದು ನೋಡಿ, ಅದಕ್ಕೆ ತುಂಬಾ ಚೆನ್ನಾಗಿದೆ. ಇವರ ಪೇಜ್ ಬಂದು ಇನ್ಸ್ಟಾಗ್ರಾಮಲ್ಲಿ ಸಿಲ್ವರ್ ಫ್ಯಾಷನ್ ಅಂತ ಹೇಳ್ಬಿಟ್ಟು ಇವರು ಇನ್ಸ್ಟಾಗ್ರಾಮ್ ಪೇಜು ಕೂಡ ಇದೆ. ಆ ಒಂದು ಪೇಜಲ್ಲೇ ಬೇಕಿದ್ದರೆ ನೀವು ಹೋಗಿ ಚೆಕ್ ಮಾಡಿ. ತುಂಬ ಕಲೆಕ್ಷನ್ಸ್ ಹಾಕಿದ್ದಾರೆ, ಹಾಗೆ ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ಗಳು.
ನಿಮಗೆ ನಿಜವಾಗ್ಲೂ ಅವ್ರ ಶಾಪಿಗೆ ವಿಸಿಟ್ ಮಾಡಿದರೆ ಏನಾದರೂ ತೊಗೋಬೇಕಪ್ಪ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿರೋ ಜ್ಯುವೆಲರಿಗಳನ್ನ ಇವ್ರ ಶಾಪಲ್ಲಿ ಇಟ್ಟಿದ್ದಾರೆ. ಡಿಸೈನ್ಸು ಕೂಡ ಅಷ್ಟೇ, ಎಲ್ಲ ಆ್ಯಂಟಿಕ್ ಪೀಸ್ಗಳನ್ನ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದ್ದಾವೆ. ಇನ್ನು ಈ ಒಂದು ಪುಟ್ಟ ಜುಮ್ಕಿ ನೋಡಿ, ಇಯರಿಂಗ್ಸಲ್ಲಿ ಬಂದು ಪಿಕಾಕ್ ಇದೆ. ಆ ಜುಮ್ಕಾನಲ್ಲೂ ಒಂದು ರೀತಿ ಕಳ್ಸೋದ್ ಥರ ಇದೆ, ತುಂಬ ಚೆನ್ನಾಗಿದೆ. ಗ್ರೀನ್, ಕಂಪ್ಲೀಟ್ ಗ್ರೀನಿಂದ ಮಾಡಿದ್ದಾರೆ. ಒಂಥರ ಲುಕ್ ವೈಸು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಗ್ರ್ಯಾಂಡ್ ಫಂಕ್ಷನ್ಗಳಿಗೂ ಕೂಡ ವೇರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಹಾಗೆ ಚಿಕ್ಕ ಪುಟ್ಟ ಫಂಕ್ಷನ್ಗೂ ಕೂಡ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಹಾಗೆ ನಿಮ್ಗೆ ಇವತ್ತಿನ ಜ್ಯುವೆಲರಿ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಸಪೋರ್ಟು ತುಂಬಾ ಮುಖ್ಯ. ಸೊ ಹಾಗಾಗಿ ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬರು ಕೂಡ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಿಮಗೆ ಯಾವ ರೀತಿಯಾದಂಥ ಜ್ಯುವೆಲರಿ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಕೂಡ ಪ್ಲೀಸ್ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಖಂಡಿತವಾಗ್ಲೂ ಹಾಕ್ತಾ ಇರ್ತೀನಿ. ಗೋಲ್ಡಲ್ಲಿ, ಸಿಲ್ವರಲ್ಲಿ, ಹಾಗೆ 1 ಗ್ರಾಮ್ ಗೋಲ್ಡು ಹಾಗೂ ಪಂಚಲೋಹದ್ದು ಎಲ್ಲ ರೀತಿ ಜ್ಯುವೆಲರಿಗಳನ್ನು ಕೂಡ ಹಾಕ್ತಾ ಇರ್ತೀನಿ. ನಿಮಗೆ ಯಾವ ರೀತಿ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಈಗ ಬ್ಯಾಂಗಲ್ ಸಪ್ರೇಟ್ ಬೇಕಂದರೆ ಬರೀ ಬ್ಯಾಂಗಲ್ಸ್ ಗೋಲ್ಡಲ್ಲಾಗಿರಲಿ, ಸಿಲ್ವರಲ್ಲಾಗಿರಲಿ, 1 ಗ್ರಾಮ್ ಗೋಲ್ಡಾಗಿರಲಿ, ಪಂಚಲೋಹದಾಗಲಿ ಯಾವ ರೀತಿ ಮೆನ್ಷನ್ ಮಾಡಿ ಹೇಳಿದರೆ ಖಂಡಿತವಾಗ್ಲೂ ಅದೇ ರೀತಿಯಾದಂಥ ವೀಡಿಯೋಸ್ನ ಮಾಡ್ತಾ ಹೋಗ್ತೀನಿ. ಇನ್ನು ಇದು ಬಂದು ಚಾಂದ್ಬಾಲಿ ಇಯರಿಂಗ್ಸ್, ಹಾಗೆ ಒಂದು ಆ್ಯಂಟಿಕ್ ಜುಮ್ಕ, ಎರಡು ಕೂಡ ಅಷ್ಟೇ ಮುತ್ತಿಂದ ಮಾಡಿಸಿರುವಂಥದ್ದು, ತುಂಬಾ ಚೆನ್ನಾಗಿದೆ ನೋಡಿ. ಇನ್ನು ಇದು 3/4 ಆಗು ಯೂಸ್ ಮಾಡ್ಬೋದು, ಹಾಗೆ ತುಂಬ ಶಾರ್ಟಾಗೂ ಕೂಡ ಯೂಸ್ ಮಾಡ್ಬೋದು. ಎರಡು ರೀತಿಯಲ್ಲೂ ಕೂಡ ಈ ಒಂದು ಸರನ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಆ ಪೆಂಡೆಂಟೇ ತುಂಬ ಲುಕ್ ವೈಸ್ ನೋಡೋದಾದರೆ ಪೆಂಡೆಂಟ್ ತುಂಬ ಲುಕ್ ಆಗಿದೆ, ಹಾಗೆ ತುಂಬ ಹೆವಿಯಾಗೂ ಅನಿಸುತ್ತೆ, ತುಂಬ ಗ್ರ್ಯಾಂಡಾಗೂ ಕೂಡ ಚೆನ್ನಾಗೂ ಕೂಡ ಕಾಣುತ್ತೆ. ಕೆಳಗಡೆ ಗ್ರೀನು ಮತ್ತು ಮುತ್ತು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇವತ್ತಿನ ಕಲೆಕ್ಷನ್ಸ್ ಇಷ್ಟೇ. I hope ಇಷ್ಟ ಆಗಿದೆ ಅಂದ್ಕೊತೀನಿ ಎಲ್ರಿಗೂ. ಪ್ಲೀಸ್ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching.